ಇದು ಇನ್ನೊಂದ್ಸತಿ ಚೆಕ್ ಮಾಡಿ ಖಾಲಿ ಹೊಟ್ಟೆಲಿ.
ಇವರು ಭಟ್ರು ಹೋಟ್ಲಿಟ್ಟಿದ್ರು.
Eight seven.
ತರಬೇಕು ಹಾಸ್ಪಿಟ್ಲಿಗೆ ಬರುವಾಗ ಚೀಟಿ ಕಟ್ಟಿ. ಇಲ್ಲಿ ಕೆ ಆರ್ ಪುರಮಲ್ಲಿ ನಾಲ್ಕನೇ ಕ್ರಾಸಲ್ಲಿದೆ. ಹಾಂ, ಇಲ್ಲಿ ಅಡ್ರೆಸ್ಸು ಎಲ್ಲ.
ನಾರ್ಮಲ್ ಐತೆ, ಎಲ್ಲಾನು ನಾರ್ಮಲ್ ಐತೆ.
ನ ನನ್ನ ಹೆಸರು ಮಮತಾ ಅಂತ. ರಾಷ್ಟ್ರ ಸೇವಿಕಾ ಸಮಿತಿಯಲ್ಲಿ Hasana ಜಿಲ್ಲಾ ಸಹಕಾರ್ಯಕವ ಸಹ ಕಾರ್ಯವಾಹಿಗಳಾಗಿದ್ದೀನಿ. ನಾವು ಈ ದಿನ ಮಹಿಳಾ ದಿನಾಚರಣೆ ಪ್ರಯುಕ್ತ ಉಚಿತವಾಗಿ ಹೆಲ್ತ್ ಕ್ಯಾಂಪ್ನ ಮಾಡ್ತಾಯಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಆಯುರ್ವೇದದವ್ರನ್ನ ಕರೆಸಿದ್ದೀವಿ. ಅಲ್ಲಿ ಮಂಡಿ ನೋವು ಹೆಚ್ಚು ಇರೋದ್ರಿಂದ ಎಲ್ರಿಗೂ ಆ ಚೂರ್ಣಗಳು, ತೈಲಗಳನ್ನೆಲ್ಲ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದಾದಮೇಲೆ ಬಿ ಪಿ, ಶುಗರು ಫ್ರೀಯಾಗಿ ಚೆಕಪ್ ಮಾಡಿಸ್ತಾ ಇದ್ದೀವಿ. ಅದಾದಮೇಲೆ ಕಣ್ಣಿನ ಡಾಕ್ಟ್ರ್ ಆಸ್ಪತ್ರೆಯಿಂದ, ಸುನಂದ ಆಸ್ಪತ್ರೆಯಿಂದ ಕಣ್ಣಿನ ಡಾಕ್ಟ್ರ್ ಬಂದಿದ್ದಾರೆ. ಇಂದ ಸುಮಾರು ಒಂದು ಒಂದು ಮುನ್ನೂರು ಜನದ ಹತ್ರ ಆಗಿದೆ.
ಶಿವಶಂಕರ ಭಟ್, ರಾಷ್ಟ್ರ ಸೇವಿಕಾ ಸಮಿತಿಯ ಇಲ್ಲಿ ಒಂದು ಶಾಖೆ ನಡೀತಾ ಇದೆ. ಪಾಂಚಜನ್ಯ ಕಾರ್ಯಾಲಯದಲ್ಲಿ ಶಾಖೆ ನಡೀತಾ ಇದೆ ಸ್ತ್ರೀಯರಿಗೋಸ್ಕರ. ತಾವೆಲ್ಲ ರಾಷ್ಟ್ರ ಸೇವಿಕಾ ಸಮಿತಿ ಅನ್ನೋದನ್ನು ಕೇಳಿರ್ಬೋದು. ಸ್ತ್ರೀಯರಿಗಾಗಿರುವಂಥ ಒಂದು ಸಂಘಟನೆ ಇದು. ಇದು ಪ್ರಮುಖವಾಗಿ ಇರುವಂಥದ್ದು. ನಾವು ಮೂರು ವಿಷಯಾಧಾರಿತವಾಗಿ ಕೆಲಸ, ನಮ್ಮದು ಚಟುವಟಿಕೆಗಳು ನಡೀತಾ ಇರುತ್ತೆ. ಒಂದು ಕುಟುಂಬ, ಇನ್ನೊಂದು ದೇಶ, ಇನ್ನೊಂದು ಹಿಂದುತ್ವ. ಅಂದರೆ ನಮಗೆ ಕುಟುಂಬ ಕೂಡ ಅಷ್ಟೇ ಮುಖ್ಯ. ಸ್ತ್ರೀಯರಿಗಿರ್ಬೋದು, ಪುರುಷರಿಗಿರ್ಬೋದು, ಮನುಷ್ಯರಿಗೆ ಕುಟುಂಬವನ್ನು ಚೆನ್ನಾಗಿಟ್ಕೊಂಡ್ರೆ ನಾವು ಚೆನ್ನಾಗಿರ್ಬೋದು. ಹಾಗೆ ದೇಶ, ನಮ್ಮ ದೇಶ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ಬೋದು. ದೇಶದ ರಕ್ಷಣೆ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಹಾಗಾಗಿ ನಾವು ದೇಶ ಪ್ರೇಮವನ್ನು ಬೆಳೆಸ್ಕೊಂಡ್ರೆ, ದೇಶದ ಬಗ್ಗೆ ಹೆಚ್ಚು ಚಿಂತನೆಗಳನ್ನು ಮಾಡ್ತಾ ಇದ್ದರೆ ನಾವು ಒಳ್ಳೆ ಸತ್ಪ್ರಜೆ ಆಗ್ಬೋದು. ಎಲ್ಲರಿಗೂ ಮನುಷ್ಯರಿಗೆ ಮನುಕುಲನೇ ಒಳ್ಳೆಯದಾಗಲಿ ಅನ್ನೋ ಕಾರಣದಿಂದ ಮಾಡ್ತಾ ಇರೋದು ಹಿಂದುತ್ವ. ನಾವು ಹಿಂದೂ ಆಗಿ ನಾವು ನಮ್ಮ ಕೆಲವು ಕರ್ತವ್ಯಗಳಿರುತ್ತೆ. ಇಡೀ ವಿಶ್ವನೇ ನಮಗೆ ಒಂದು ಕುಟುಂಬ ಅಂತ ನಾವೇನು ತಿಳ್ಕೊಂಡಿದ್ದೀವಿ, ಆ ರೀತೀಲಿ ಒಳ್ಳೇದು ಮಾಡೋದು, ಬೇರೆಯವರನ್ನು ನಾವು ದ್ವೇಷಿಸಲ್ಲ, ನಮಗೆ ನಾವು ಒಳ್ಳೇದು ಮಾಡೋ ಅಂಥದ್ದು. ಇದು ರಾಷ್ಟ್ರ ಸೇವಿಕಾ ಸಮಿತಿಯ ಪ್ರಮುಖ ತತ್ವನೂ ಹೌದು, ಅದರ ಉದ್ದೇಶನೂ ಹೌದು, ಅದರ ಚಟುವಟಿಕೆಗಳು ಕೂಡ ಅದೇ ಆಧಾರಿತವಾಗಿ ನಡೀತಾ ಇರುತ್ತೆ. ಹಾಗೂ ನಾವು ಪ್ರಮುಖವಾಗಿ ಮಾಡೋವಂಥದ್ದು ದುಡ್ಡನ್ನು ಸಂಪಾದನೆ ಮಾಡೋದ್ರ ಬಗ್ಗೆ ನಮ್ಮ ಒಲವೂ ಇಲ್ಲ, ಅದರದ್ದು ಉದ್ದೇಶನೂ ಅಲ್ಲ. ನಮ್ದು ಏನಿದ್ರು ಸೇವಾ ಕಾರ್ಯ ಆಗಬೇಕು, ಮನುಕುಲಕ್ಕೆ ಒಳ್ಳೆಯದಾಗಬೇಕು, ಸೇವಾ ಕಾರ್ಯ ಮಾಡಬೇಕು. ಇದು ಒಂದು ಸೇವಾ ಕಾರ್ಯ. ಏನಂದರೆ ಇವತ್ತು ಮಹಿಳೆಯರಿಗೆ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಮಹಾರಾಜ ಪಾರ್ಕಲ್ಲಿ ಇವತ್ತು ಬೆಳಗ್ಗೆ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನಡೀತಾ ಇದೆ. ಮೂರು ಆಸ್ಪತ್ರೆಯವರು ಬಂದಿದ್ದಾರೆ ಇಲ್ಲಿ. ಕರುಣಾ ಸ್ಪೆಷಾಲಿಟಿ ಆಸ್ಪತ್ರೆ, ಅವರು ಶಂಕರಮಠ ರಸ್ತೆಯಲ್ಲಿದೆ ಇದು. ಅವರು ಉಚಿತವಾಗಿ ಬಿ ಪಿ ಮತ್ತು ಶುಗರ್ ಇದೆರಡನ್ನು ತಪಾಸಣೆ ಮಾಡ್ತಾ ಇದ್ದಾರೆ. ಹಾಗೂ ಸುನಂದ ಕಣ್ಣಿನ ಆಸ್ಪತ್ರೆಯವರು ಬಂದಿದ್ದಾರೆ, ಅವರು ನಮ್ಮ ನೇತ್ರ ಪರೀಕ್ಷೆ ಮಾಡ್ತಾ ಇದ್ದಾರೆ. ಏನಾದ್ರು ಸಮಸ್ಯೆಗಳಿದ್ದರೆ ನಮಗೆ ತಿಳಿಸ್ತಾರೆ. ಹಾಗೂ ಇನ್ನೊಂದು ಜನತಾ ಆಯುರ್ವೇದ ಆಸ್ಪತ್ರೆಯವರು ಬಂದಿದ್ದಾರೆ, ರಾಮ್ ಪ್ರವೀಣ್ ಅಂತ ಅವ್ರ ಹೆಸರು, ಅವರೂ ಎಮ್ ಡಿ ಮಾಡ್ಕೊಂಡಿದ್ದಾರೆ. ಅವರೂ ನಮಗೆ ಸಾಮಾನ್ಯವಾಗಿ ಕೀಲು ನೋವು ಎಲ್ಲ ಇರುತ್ತಲ್ಲ, ಅದನ್ನು ತಪಾಸಣೆ ಮಾಡ್ತಾರೆ. ಏನು ಸ ಯಾವ ಸಮಸ್ಯೆ ಬೇಕಾದ್ರೂ ಅವ್ರ ಹತ್ರ ಹೇಳ್ಕೊಳ್ಬೋದು ನಮಗಿರೋ ಸಮಸ್ಯೆನ. ಪ್ರಮುಖವಾಗಿ ಸ್ತ್ರೀಯರಿಗೆ ಕೀಲು ನೋವುಗಳು ಜಾಸ್ತಿ, ಇವತ್ತು ಕಾಲು ನೋವು ಜಾಸ್ತಿ, ಒತ್ತಡ, ಕೆಲಸದ ಒತ್ತಡದಲ್ಲಿ ನಾವು ಇವತ್ತೆಲ್ಲ ಸ್ತ್ರೀಯರು ಕೆಲಸ ಮಾಡ್ತಿದ್ದಾರೆ, ಪುರುಷರು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಸ್ತ್ರೀಯರಿಗೆ ಏನಾಗುತ್ತೆ ಅಂದರೆ ಆ ಒತ್ತಡವನ್ನು ತಡ್ಕೊಳ್ಳೋದು ತುಂಬ ಕಷ್ಟ. ಅದರಲ್ಲೂ ಅರುವತ್ತು ವರ್ಷ ಆದಮೇಲೆ ನಮಗೆ ಎಲ್ಲರಿಗೂ ಕಾಲು ನೋವು. ಇವತ್ತು ನಮ್ಮ ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ. ಇದರಿಂದ ಬೇರೆ ಬೇರೆ ಸಮಸ್ಯೆಗಳು ಆಗುತ್ತೆ, ಬೊಜ್ಜು ಬೆಳೀತಾ ಇದೆ ಮನುಷ್ಯರಿಗೆ. ಇದನ್ನೆಲ್ಲ ಹೋಗಲಾಡಿಸ್ಕೊಳ್ಳೋಕ್ಕೆ ನಮಗೆ ತಪಾಸಣೆ ಮಾಡಬೇಕು. ಅದಕ್ಕೋಸ್ಕರ ಉಚಿತವಾಗಿ ತಪಾಸಣೆ ನಡೆಸ್ತಾ ಇದ್ದೀವಿ.